ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಭಾರತೀಯ ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆಯ ವತಿಯಿಂದ 27 ಜೂನ್ 2025ರಂದು ಅಂತಾರಾಷ್ಟ್ರೀಯ MSME ದಿನಾಚರಣೆಯ ಅಂಗವಾಗಿ ದೇಶದ 179 ಶಾಖೆಗಳಲ್ಲಿ MSME ಮಹೋತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಬಳ್ಳಾರಿಯ ಶಾಖೆಯ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಇದೇ 27ರಂದು ಬಸವ ಭವನದಲ್ಲಿ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕೂಡ ಉದ್ದಿಮೆದಾರಿಕೆ ಮತ್ತು ಕೌಶಲ್ಯಾಭಿವೃದ್ಧಿಯ ಒಂದು ಅಂಶವನ್ನು ಇಟ್ಕೊಂಡು ಕೃಷಿ ಆಧಾರಿತ MSMEಗಳ ಬಗ್ಗೆ ಒಂದು ಕಾರ್ಯಾಗಾರವನ್ನು, ಒಂದು ದಿನದ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ಇದರ ಲಾಭವನ್ನು ಪಡ್ಕೊಳ್ಬೇಕು. ಇದರಲ್ಲಿ ಹೇಗೆ ನೀವು ಉದ್ದಿಮೆದಾರರಾಗಬೇಕು, ಇದಕ್ಕೆ ಬೇಕಾದಂಥ ಕೌಶಲ್ಯಗಳನ್ನು ಹೇಗೆ ಬೆಳೆಸ್ಕೊಳ್ಬೇಕು, ಆಮೇಲೆ ಸರ್ಕಾರದ ಸೌಲಭ್ಯಗಳು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡರ ಸೌಲಭ್ಯಗಳು ಮತ್ತು ಅವಕಾಶಗಳು ಏನಿದೆ ಅನ್ನುವಂಥದ್ದು, ಮತ್ತು ಬ್ಯಾಂಕ್ಗಳಲ್ಲಿ ಯಾವ ಸೌಲಭ್ಯಗಳು, ಸಾಲ ಸೌಲಭ್ಯಗಳಿದೆ ಅನ್ನುವಂಥದ್ದು, ಮತ್ತು ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡದಿರುವಂಥ ಮೆಣಸಿನಕಾಯಿ ಬೆಳೆದಿರುವ ಮತ್ತು ಸಿರಿಧಾನ್ಯಗಳನ್ನು ಬೆಳೆದಿರುವಂಥ ಇಬ್ಬರನ್ನ ಯಶಸ್ವಿ ಉದ್ದಿಮೆದಾರರನ್ನ ಕರೆಸಿ ಕೂಡ ಮಾತಾಡ್ತಾ ಇದ್ದೇವೆ. ಕೃಷಿ ವಿಶ್ವವಿದ್ಯಾಲಯದ ಎಲ್ಲ ತಜ್ಞರು ಕೂಡ ಅಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿರುವಂಥ ರೈತರು ತಮ್ಮ ಬೆಳೆಗಳ ಮೌಲ್ಯವರ್ಧನೆಗೆ ಮತ್ತು ಕೃಷಿಯನ್ನು ಹೇಗೆ ಲಾಭದಾಯಕವಾಗಿ ಮಾಡ್ಬೋದು ಅನ್ನುವಂಥದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರ ಈ ಕಾರ್ಯಾಗಾರಕ್ಕೆ ಬನ್ನಿ, ಅಟೆಂಡ್ ಮಾಡಿ. ಇದಕ್ಕೆ ಯಾವುದೇ ರಿಜಿಸ್ಟ್ರೇಷನ್ ಶುಲ್ಕವನ್ನು ನಾವು ಇಟ್ಟಿಲ್ಲ. ಮತ್ತು ಈ ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆ ಯಾವಾಗಲೂ ಕೂಡ Ballari ಜಿಲ್ಲೆಯಲ್ಲಿ ಕೃಷಿ ಆಧಾರಿತ ಮತ್ತು MSME ಆಧಾರಿತ ಉದ್ದಿಮೆಗಳನ್ನು ಸ್ಥಾಪಿಸೋದ್ರ ಮೂಲಕ ಎರಡನೇ ದರ್ಜೆಯ ಅಥವಾ ಎರಡನೇ ಜಿಲ್ಲಾ ಕೇಂದ್ರಗಳು ಮತ್ತು ತಾಲೂಕು ಕೇಂದ್ರಗಳ ಉದ್ಯೋಗ ನೀಡುವಂಥ ಅಥವಾ ಉದ್ಯೋಗ ಸೃಷ್ಟಿ ಮಾಡುವಂಥ ಉದ್ದಿಮೆಗಳನ್ನು ಪ್ರಾರಂಭಿಸೋದಕ್ಕೆ ನಾವು ಯಾವಾಗಲೂ ಸಹಕಾರ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೇನೆ. ನಾನು ಸಿರಿಗೇರಿ ಪನ್ನರಾಜ್, ಈ ಕಾರ್ಯಕ್ರಮದ ನಿರ್ದೇಶಕ ಮತ್ತು Ballari ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆ ಶಾಖೆಯ ಅಧ್ಯಕ್ಷರಾದಂಥ ಗಜರಾಜ್, ಕಾರ್ಯದರ್ಶಿಯಾದಂಥ ವಿಶ್ವನಾಥ್, ಉಪಾಧ್ಯಕ್ಷರಾದಂಥ ಪುರುಷೋತ್ತಮ್ ರೆಡ್ಡಿ ಮತ್ತು ಖಜಾಂಚಿಯಾದಂಥ ಸ್ವಪ್ನಪ್ರಿಯ ಮತ್ತು ಶರಣ ಪಾಟೀಲ್ ಮತ್ತು ಜಿತೇಂದ್ರ ಸುತಾರ್ ಮತ್ತು ಹನುಮಂತ ರೆಡ್ಡಿ ಈ ಸಮಿತಿಯ Ballari ಶಾಖೆಯ ಸಮಿತಿಯ ಸದಸ್ಯರು ಕೂಡ ನಮ್ಮ ಜೊತೆಗಿದ್ದಾರೆ. ಇದು Ballari ಶಾಖೆಯ ಕಾರ್ಯಕ್ರಮ ಆಗಿರುತ್ತೆ ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆಯ ವತಿಯಿಂದ. 1 ಲಕ್ಷ ಕೋಟಿಗಳು ಅಷ್ಟು ಸಾಲದ ಹಣವನ್ನ, ಸುಮಾರು 1,000 ಕೋಟಿಗಳಷ್ಟು ಹಣವನ್ನ ಇವರು ಸಾಲ ಕೊಟ್ಟಿಲ್ವೋ, ಜನ ಹೋಗಿ ಸಾಲ ಕೇಳಿಲ್ವೋ ಗೊತ್ತಿಲ್ಲ. ಅಲ್ಲಿ ಬೇಕಿಲ್ಲ, ನಿಮ್ಮದು ನಿಮ್ಮ ಪ್ರಾಪರ್ಟಿ ಇದ್ರೆ ಸಾಕು, ನಿಮ್ಮದು ಸೆಕ್ಯೂರಿಟಿ ಕೂಡ ಅವಶ್ಯಕತೆ ಇಲ್ಲ. ಎರಡನೇದು, ಬೇರೆಯವ್ರಿಗಿಂತ 3% ಬಡ್ಡಿ ಕಡಿಮೆ ಕೊಡ್ತಾರೆ ಸಾಲನ. ಅದು ನಿಮ್ಮದು ಸಾಲ ಮುಳುಗೋದ್ರೆ ಕ್ರೆಡಿಟ್ ಟ್ರಸ್ಟ್ CGTMSE ಅಂತ ಇದೆ. CGTMSE, Credit Guarantee Trust for and Small Enterprises ಅಂತ. ಅದಕ್ಕೆ ಅವ್ರು ಇನ್ಶೂರೆನ್ಸ್ ಮಾಡಿಸಿರ್ತಾರೆ. ಬ್ಯಾಂಕ್ನವ್ರಿಗೆ ದುಡ್ಡು ಲಾಸ್ ಆಗದೆ ವಾಪಸ್ಸು ಬರುತ್ತೆ.
ಇಷ್ಟೆಲ್ಲ ಇಟ್ಕೊಂಡು ಕೂಡ ಬ್ಯಾಂಕ್ನವ್ರು ಯಾಕೆ ಕೊಡ್ತಾ ಇಲ್ಲ ನನಗೆ ಅರ್ಥ ಆಗಿಲ್ಲ. ಈಗ ನಾವು ಆ ಕ್ಷೇತ್ರಕ್ಕೆ ಮುಂದಕ್ಕೆ ಹೋಗೋದು Agriculture infrastructure scheme agriculture infrastructure ಒಂದೊಂದು ಸಾಲಕ್ಕೆ 2 ಕೋಟಿವರೆಗೆ ಇದೆ.
Scheme.
20 ಕ್ಷೇತ್ರಗಳಿದೆ. ಅದನ್ನು ಕೂಡ ನಿಮಗೆ ಲಿಂಕ್ ಶೇರ್ ಮಾಡ್ತದೆ, ಬಹಳ ಫ್ರೆಶ್ ನಮ್ಮ ಗ್ರೂಪಿಗೆ ಹಾಕ್ತೀನಿ.
ಸರ್, BCom ಮುಗಿಸಿ ಬಡ ಕುಟುಂಬದ ಒಂದು ವಿದ್ಯಾರ್ಥಿ ನಿಮ್ಮ ಹತ್ರ ಬಂದು ನೀವು ಇಂಡಸ್ಟ್ರಿ ಹಾಕ್ಸೋ ಯಾವನ್ನ Ballari ಜಿಲ್ಲೆಯಲ್ಲಿ ಇದ್ದಾವ?
ಇಂಡಸ್ಟ್ರಿ
ಯಾವ್ದನ್ನ ಬರಬೇಕು ನಾವು ಸಹಾಯ ಮಾಡ್ತಂತ ಹೇಳ್ತಾರ.
ನಾವ್ ಯಾಕೆ ಹೇಳಲ್ಲ ಅಂದ್ರೆ
ಅಂಥವು Ballari ಯಲ್ಲಿ ಯಾವನ್ನ ಇದಾವೆ?
ಅವ್ರು ಕಟ್ಟಲಿದ್ರೆ
ಇರ್ಬೋದು.
ಇನ್ನು ಯಾರು ಆ ತರ ಬಂದಿಲ್ಲ.
ಇನ್ಶೂರೆನ್ಸ್ ಮುಂದೆ ಓಡಾಡ್ತಾರೆ ಅವರು. ದುಡ್ಡು ಕಟ್ಟಲಿದ್ರೆ ನಿಮ್ಮ ಹತ್ರ ಕೈ ಅಂತಾರೆ.
ಅಲ್ಲ, ದುಡ್ಡು ಕಟ್ಟೋದಲ್ಲ, ಇಂಡಸ್ಟ್ರಿ ಹೊಸದಾಗೆ ನಾವು ಇಂಥ ಸಹಾಯ ಮಾಡ್ಕೊಂತ ಇದೀವಿ ಇಂಥ ವಿದ್ಯಾರ್ಥಿಗೆ ಅನ್ನೋದು ಯಾವನ್ನ ಇದಾವೆ?
ಅಲ್ಲೇನಾಗುತ್ತೆ ಮಾಡಿದ್ದಾರೆ.
ಈಗ ನೀವು ಹೇಳೋದು ನೋಡಿದ್ರೆ ಬಹಳ ಈಸಿ ಎಲ್ಲ ಮಾಡ್ಬೋದು.
ಈಸಿ ಆಗ್ತದೆ ನಮ್ಮ
ಇಲ್ಲ,
18 ಜನ ಆತ್ಮಹತ್ಯೆ ಸಬ್ಸಿಡಿ ಸಾಲ
ಹತ್ರ ಬರ್ಬೇಕು ಅಂತ
ನಾನು ಒಂದ್ ಸ್ಟೇಟ್ಮೆಂಟ್ ಮಾಡಿ
ಬೇಡ ಅಂತ ಹೇಳ್ತೀವಿ.
ರೈಲ್ವೆ ಸ್ಟೇಷನ್ ಮುಂದೆಗಡೆ ಎಳ್ನೀರ್ ಮಾರ್ತಾ ಇದ್ದ, ಎಳ್ನೀರ್ ಮಾರೋರಿದ್ರು ಹನುಮಾನ್ ಆಯಿಲ್ ಸೆಂಟರ್ ಬಗ್ಲಿಗೆ. ಅವ್ರಿಗೆ ನಮ್ಮ ಆಫೀಸಿಂದ ನಾವು ಪ್ರಾಜೆಕ್ಟ್ ಮಾಡಿಸ್ಬಿಟ್ಟು ಪ್ರೀ ಫೋಮ್ಸ್ ಅಂದ್ರೆ ಪ್ಲಾಸ್ಟಿಕ್ ಬಾಟಲ್ ಇರುತ್ತಲ್ಲ, ಅದ್ರದ್ದು ಪ್ರೀ ಫೋಮ್ ಮಾಡ್ತಾರೆ ಫಸ್ಟ್. ಅದನ್ನ ಬ್ಲೋ ಮಾಡಿದ್ರೆ ಬಾಟಲ್ ಆಗ್ತೈತೆ. ಆ ಪ್ರಾಜೆಕ್ಟ್ ನಾವು ಸೆಟಪ್ ಮಾಡಿಸ್ಕೊಟ್ಟಿವಿ ಅವ್ರಿಗೆ. 3 ಸಲ ಸಬ್ಸಿಡಿ ತಗೊಂಡ್ ಕೊಟ್ಟಿವಿ ಗೌರ್ಮೆಂಟ್ ಇಂದ. 3.5-4 crores every year turn over ಮಾಡಕತ್ತಾರ.
ಎರಡನೇ ನನಗೆ ಈಗ ಜ್ಞಾಪಕ ನಂದು ಓಂಕಾರಪ್ಪ ಕೂಡ, ಸಂಗನಕಲ್ ಓಂಕಾರಪ್ಪ ಅಂತ ದಲಿತ ಯುವಕ.
ನಾವು ಮಾಡಿಸ್ಕೊಟ್ಟಿವಿ ಅವ್ರಿಗೆ.
ಅವ್ರಿಗೆ ನಾನೇ ಮಾಡಿಕೊಟ್ರೆ ನನಗೆ ಜ್ಞಾಪಕ ಇದ್ದಿಲ್ಲ. ಅವನೇ ಬಂದು ಹೇಳ್ದ, ಸಾರ್ ನೀವು ಮಾಡಿಕೊಟ್ಟಿದ್ರಿಂದ ನಾನು ರೆಡಿಮೇಡ್ ಮಾಡ್ತಾ ಇದ್ದೀನಿ ಮಕ್ಕಳಿಗೆ, ಮಕ್ಕಳು ರೆಡಿಮೇಡ್ ಫಾರ್ ಚಿಲ್ಡ್ರನ್ ಭಾಳ ಡಿಮಾಂಡ್ ಇದೆ, ಹೊಲಿಯೋರಿಲ್ಲ, ಅದಕ್ಕೆ ಟ್ರೈನಿಂಗ್ ಕೊಡೋಕೆ ಜೀನ್ಸ್ ರೆಡಿ ಇದ್ದಾರೆ, ಅವನಿದ್ದಾರೆ ಓಂಕಾರಪ್ಪ. ಆ ಥರದ್ದು ಲಿಸ್ಟ್ ಕೊಡ್ತೀವಿ, ಬೇಕಾದಷ್ಟಿದೆ. ಬಟ್ ಅವಲ್ಲೇನಾಗಿರುತ್ತೆ, ನಾವು ಆ್ಯಸ್ ಎ CA ಮಾಡಿರ್ತೀವಿ. ನಾವೀಗ CS, ನಾವು ಪಾರ್ಟ್ನರ್ಸ್ ಇನ್ ನೇಷನ್ ಬಿಲ್ಡಿಂಗ್ ಅಂತ ಕರಿತೀವಿ ನಮ್ಮನ್ನು, ದೇಶದ ಅಭಿವೃದ್ಧಿಯ ಪಾಲುದಾರರು. ಹಾಗಾಗಿ ನಾವು ಪಾಲುದಾರರಾಗಬೇಕಾದ್ರೆ ಆ ತಲಾದಾಯ ಇದೆ ನೋಡಿ, ತಲಾದಕ್ಕೆ ಎಕ್ಸ್ಟ್ರಾ ಸ್ಟ್ಯಾಟಿಸ್ಟಿಕ್ಸ್ಗಳು ಹೇಳ್ತಾ ಇರ್ತೀನಿ. ಇನ್ನಿಷ್ಟಿದೆ ನನ್ನ ಹತ್ರ ಮಾಹಿತಿ, ಅದು ತೆಗೆದು.
ಹೈನುಗಾರಿಕೆ ಎಷ್ಟದು ಸರ್? ಹೈನುಗಾರಿಕೆ ನಿಮ್ಗೆ ಆಪ್ ಎಷ್ಟದು? ಹೈನುಗಾರಿಕೆ ಮಾಡ್ತಾರಲ್ಲ, ಎಷ್ಟದು?
ಹೌದು, ಎಷ್ಟದ?
ಅನಿಮಲ್ಸ್ ಎಷ್ಟಿದಾವೆ?
ನಮ್ದು 15 ಅದಾವ.
15 ಎರಡು ಮಾಡ್ತಾ ಹೋಗ್ತದಾರೆ.
15?
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.